ಬಸವನಾಡಿನ ಸಂಪ್ರದಾಯದಂತೆ ಸರ್ವರಿಗೂ ಶರಣು ಶರಣಾರ್ಥಿ. ಇಂದಿನ ಈ ಚರ್ಚೆಗೆ ಎಲ್ಲರಿಗೂ ಸ್ವಾಗತ.
ಶರಣು ಶರಣಾರ್ಥಿ.
ನಮ್ಮ ಈ ಪ್ರಯತ್ನಕ್ಕೆ ಮಾರ್ಗದರ್ಶನ ನೀಡುತ್ತಿರುವ ಹಿರೇಬಾಗೇವಾಡಿಯ ಕಾಯಕ ಫೌಂಡೇಶನ್ಗೆ ನಮ್ಮ ಧನ್ಯವಾದಗಳು.
ಹೌದು, ಅವರಿಗೆ ನಮ್ಮ ವಿಶೇಷ ಧನ್ಯವಾದಗಳು.
ಹಾಗೆ ಈ ವಿಶ್ಲೇಷಣೆ ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ನ ಒಂದು ಭಾಗವಾಗಿದೆ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ ಅಂತ ಕೇಳ್ಕೊತೀನಿ.
ಖಂಡಿತ.
ಸರಿ, ಇಂದು ನಾವು ಹನ್ನೆರಡನೇ ಶತಮಾನದ ಆಮ್, ಮಹಾನ್ ಕ್ರಾಂತಿಯ ಹರಿಕಾರ ವಿಶ್ವಗುರು ಬಸವಣ್ಣನವರ ಒಂದು ಅತ್ಯಂತ ಶಕ್ತಿಯುತವಾದ ವಚನವನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಹ್ಮ್
ಈ ವಚನದ ಮೂಲಕ ಅಂದಿನ ಜಾತಿ ಪದ್ಧತಿ, ಪುರೋಹಿತಶಾಹಿ ವ್ಯವಸ್ಥೆ ಮತ್ತು ಶರಣರ ನಿಲುವುಗಳನ್ನ ನೋಡೋಣ. ಮೊದಲಿಗೆ ಆ ಪೂರ್ಣ ವಚನವನ್ನೊಮ್ಮೆ ಕೇಳೋಣ.
ಖಂಡಿತ.
ಊರ ಮುಂದೆ ಹಾಲಹಳ್ಳ ಹರಿಯುತ್ತಿರಲು ಒರೆಯಾವಿನ ಬೆನ್ ಹರಿಯಲಾದೆ ಕಯ್ಯ, ಲಜ್ಜೆಗೆಡಲೇಕೆ ನಾಣುಗೆಡಲೇಕೆ, ಕೂಡಲ ಸಂಗಮ ದೇವನುಳ್ಳ ನಕ್ಕ ಬಿಜ್ಜಳನ ಭಂಡಾರವೇನಗೆ ಕಯ್ಯ.
ಆಹಾ, ಎಂಥ ಅದ್ಭುತವಾದ ಸಾಲುಗಳು!
ಹೌದು, ಈ ವಚನದ ಮೊದಲ ಸಾಲುಗಳೇ ಬಹಳ ಕುತೂಹಲಕಾರಿ. ಊರ ಮುಂದೆ ಹಾಳಗಳ್ಳ ಹರಿಯುತ್ತಿರಲು ಅಂದ್ರೆ ಏನಿದು? ಇದೊಂದು ಕೇವಲ ರೂಪಕನ ಅಥವಾ ಇದರಲ್ಲಿ ಬೇರೆ ಏನಾದ್ರೂ ಗೂಢಾರ್ಥ ಇದೆಯಾ?
ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇಲ್ಲಿ ಹಾಲಹಳ್ಳ ಅನ್ನೋದು ಅಂದ್ರೆ ಅದು ಕೇವಲ ಜ್ಞಾನ ಅಲ್ಲ, ಅದು ಕಾಯಕದಿಂದ, ನಮ್ಮ ಅನುಭವದಿಂದ ಹುಟ್ಟುವ ಒಂದು ದೈವಿಕ ಶಕ್ತಿ.
ಓ,
ಅದು ದೇವಸ್ಥಾನದ ಗರ್ಭಗುಡಿಯಲ್ಲಿ ಮಾತ್ರ ಸಿಗುವ ತೀರ್ಥ ಅಲ್ಲ, ನಮ್ಮೆಲ್ಲರ ಬದುಕಿನಲ್ಲಿ ಹರಿಯುವ ನದಿ ಅನ್ನೋದು ಶರಣರ ನಿಲುವು. ಜ್ಞಾನ ಮತ್ತು ದೈವತ್ವ ಎಲ್ಲರಿಗೂ ಮುಕ್ತವಾಗಿ ಸಿಗುತ್ತೆ, ಅದು ಯಾರೊಬ್ಬರ ಸ್ವತ್ತಲ್ಲ ಅನ್ನೋ ಸಂದೇಶ ಇದು.
ಹಾಗಾದ್ರೆ ಪುರೋಹಿತಶಾಹಿ ವ್ಯವಸ್ಥೆಗೆ ಇದೊಂದು ನೇರ ಸವಾಲಾಗಿತ್ತು ಅಂತಾನೆ ಹೇಳ್ಬೋದು ಅಲ್ವಾ?
ಖಂಡಿತ.
ಅಂದ್ರೆ ಜ್ಞಾನಕ್ಕಾಗಿ ಮುಕ್ತಿಗಾಗಿ ಕೆಲವೇ ಕೆಲವು ಜನರ ಮೇಲೆ ಅವಲಂಬಿತರಾಗಬೇಕಿಲ್ಲ ಅನ್ನೋ ಧ್ವನಿ ಇದರಲ್ಲಿ ಸ್ಪಷ್ಟವಾಗಿದೆ.
ಸರಿಯಾಗಿ ಹೇಳಿದ್ರಿ. ಅದೇ ವಚನದ ಮುಂದಿನ ಸಾಲು ಹೇಳುತ್ತಲ್ಲ, ಒರೆಯಾವಿನ ಬೆನ್ನ ಹರಿಯಲದೆ ಕಯ್ಯ ಅಂತ. ಒರೆಯಾವು ಅಂದ್ರೆ ಬತ್ತಿ ಹೋಗುವ, ಸೀಮಿತವಾದ ಮೂಲ.
ಹ್ಮ್ ಸೀಮಿತವಾದ ಮೂಲ.
ಹೌದು. ಇಲ್ಲಿ ಅದು ಮಧ್ಯವರ್ತಿಗಳನ್ನ, ಅಂದ್ರೆ ಪುರೋಹಿತರನ್ನ ಸಂಕೇತಿಸುತ್ತೆ. ಲಿಂಗಾಯತ ತತ್ವದ ಪ್ರಕಾರ ದೈವತ್ವ ಅನ್ನೋದು ಪ್ರತಿಯೊಬ್ಬರಲ್ಲೂ ಇದೆ.
ಹೌದು,
ಶಿವ ಅಂದ್ರೆ ಆತ ನಿರಾಕಾರ, ಆತ ಯಾವುದೇ ದೇವಾಲಯ ಅಥವಾ ಮೂರ್ತಿಗೆ ಸೀಮಿತನಲ್ಲ. ಹೀಗಿರುವಾಗ ನಮ್ಮ ಮತ್ತು ದೇವರ ನಡುವೆ ಮಧ್ಯವರ್ತಿಗಳು ಯಾಕೆ ಬೇಕು?
ನಿಜ. ಇದು ಶರಣರ ಮೂಲಭೂತ ಪ್ರಶ್ನೆಯಾಗಿತ್ತು.
ಅದೇ ಅಲ್ವಾ ಅನುಭವ ಮಂಟಪದಂತಹ ಒಂದು ಪ್ರಜಾಸತ್ತಾತ್ಮಕ ವೇದಿಕೆ ಹುಟ್ಟಿದ್ದೇ ಈ ತತ್ವದ ಮೇಲೆ.
ಇದು ನಿಜಕ್ಕೂ ಒಂದು ಒಂದು ಕ್ರಾಂತಿಕಾರಕ ನಿಲುವು. ಈ ಚರ್ಚೆಯನ್ನ ಮುಂದುವರಿಸೋಣ, ಆದ್ರೆ ಅದಕ್ಕೂ ಮೊದಲು ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲ ಬೇಕು. ದಯವಿಟ್ಟು ನಮ್ಮ ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಹ್ಮ್ ದಯವಿಟ್ಟು ಮಾಡಿ.
ಸರಿ, ಈಗ ವಚನದ ಕೊನೆಯ ಅತ್ಯಂತ ದಿಟ್ಟ ಭಾಗಕ್ಕೆ ಬರೋಣ.
ಕೂಡಲ ಸಂಗಮ ದೇವನುಳ್ಳನ್ನ ಬಿಜ್ಜಳನ ಭಂಡಾರವೆನಗೈ ಕಯ್ಯ. ಆ ಕಾಲದಲ್ಲಿ ರಾಜ ಬಿಜ್ಜಳನಿಗೆ ನೇರವಾಗಿ ಹೀಗೆ ಸವಾಲ್ ಹಾಕೋದು ಅಂದ್ರೆ ಸಾಮಾನ್ಯ ಮಾತಲ್ಲ ಅಲ್ವಾ?
ಅಬ್ಬಾ, ಖಂಡಿತ ಅಲ್ಲ. ಅದರಲ್ಲೂ ಬಸವಣ್ಣನವರು ಆತನ ಆಸ್ಥಾನದಲ್ಲೇ ಮಂತ್ರಿಯಾಗಿದ್ದವರು.
ಅದೇ ಅದೇ.
ಇಲ್ಲೇ ವಚನದ ನಿಜವಾದ ಶಕ್ತಿ ಇರೋದು. ಇದು ಕೇವಲ ಭೌತಿಕ ಸಂಪತ್ತಿನ ತಿರಸ್ಕಾರ ಅಲ್ಲ, ಇದು ಅಂದಿನ ರಾಜಕೀಯ ಮತ್ತು ಸಾಮಾಜಿಕ ಅಧಿಕಾರ ಕೇಂದ್ರದ ಮೇಲಿನ ಅವಲಂಬನೆಯನ್ನು ತಿರಸ್ಕರಿಸುವ ಒಂದು ಸ್ವಾಭಿಮಾನದ ಘೋಷಣೆ.
ಓ, ಸ್ವಾಭಿಮಾನದ ಘೋಷಣೆ.
ಹೌದು, ನನ್ನೊಳಗೆ ದೈವಶಕ್ತಿ ಇರುವಾಗ ರಾಜನ ಸಂಪತ್ತು, ಆತನ ಅಧಿಕಾರ ನನಗ್ಯಾಕ ಬೇಕು ಅನ್ನೋ ಒಂದು ಆತ್ಮಗೌರವದ ಪ್ರಶ್ನೆ ಇದು.
ಹಾಗಾದ್ರೆ ಲಜ್ಜೆಗೆಡಲೇಕೆ ನಾಣುಗೆಡಲೇಕೆ ಅನ್ನೋ ಸಾಲುಗಳು ಇದಕ್ಕೆ ಸಂಬಂಧಪಟ್ಟಿದ್ದ?
ನಿಖರವಾಗಿ. ಬೇರೆಯವರನ್ನ ಅವಲಂಬಿಸುವುದರಿಂದ ನಮ್ಮ ಸ್ವಾಭಿಮಾನಕ್ಕೆ, ನಮ್ಮ ಘನತೆಗೆ ಧಕ್ಕೆ ಆಗುತ್ತೆ. ಆದ್ರಿಂದ ಅವಮಾನ, ನಾಚಿಕೆ ಉಂಟಾಗುತ್ತೆ ಅಲ್ವಾ?
ಹೌದು.
ಹೀಗಾಗಿ ಆತ್ಮಶಕ್ತಿಯನ್ನ ಅರಿತವನಿಗೆ ಇಂಥ ಅವಲಂಬನೆಯಿಂದ ಬರುವ ಅವಮಾನ ಬೇಕಾಗಿಲ್ಲ. ಇದು ಆಧ್ಯಾತ್ಮಿಕ ಸ್ವಾತಂತ್ರ್ಯದಷ್ಟೇ ಬೌದ್ಧಿಕ ಮತ್ತು ಸಾಮಾಜಿಕ ಸ್ವಾತಂತ್ರ್ಯದ ಕರೆ ಕೂಡ ಹೌದು.
ಹಾಗಾದ್ರೆ ಒಟ್ಟಾರೆಯಾಗಿ ಈ ವಚನ ಕೇವಲ ಒಂದು ಆಧ್ಯಾತ್ಮಿಕ ಹೇಳಿಕೆಯಲ್ಲ, ಅದೊಂದು ಸಾಮಾಜಿಕ ಮತ್ತು ರಾಜಕೀಯ ಸ್ವಾತಂತ್ರ್ಯದ ಘೋಷಣೆ ಅಂತ ಹೇಳ್ಬಹುದಾ?
ಸಂಪೂರ್ಣವಾಗಿ ಸರಿ.
ಬಾಹ್ಯ ಅವಲಂಬನೆಗಳನ್ನ ಕಿತ್ತೊಗೆದು ಆಂತರಿಕ ಶಕ್ತಿಯನ್ನ ಅರಿಯುವಂತೆ ಪ್ರೇರೇಪಿಸುತ್ತೆ.
ಹೌದು, ಈ ವಚನದ ಸಂದೇಶ ತುಂಬಾ ಸ್ಪಷ್ಟವಾಗಿದೆ. ನಿಜವಾದ ಸಂಪತ್ತು ಮತ್ತು ಸ್ವಾತಂತ್ರ್ಯ ಇರೋದು ಆತ್ಮಜ್ಞಾನ ಮತ್ತು ಸ್ವಾವಲಂಬನೆಯಲ್ಲಿ. ಇದು ಅಂದಿನ ಕಲ್ಯಾಣದ ಸಮಾಜಕ್ಕೆ ಮಾತ್ರ ಅಲ್ಲ,
ಇವತ್ತಿಗೂ ಅಷ್ಟೇ ಪ್ರಸ್ತುತ.
ಇವತ್ತಿಗೂ ಅಷ್ಟೇ ಪ್ರಸ್ತುತ. ಕೊನೆಯದಾಗಿ ಕೇಳುಗರಿಗೆ ಒಂದು ಆಲೋಚನೆ ಬಿಟ್ಟು ಹೋಗೋಣ.
ಖಂಡಿತ.
ಇಂದಿನ ನಮ್ಮ ಜಗತ್ತಿನಲ್ಲಿ ನಾವು ಯಾವೆಲ್ಲ ಬಿಜ್ಜಳರ ಭಂಡಾರಗಳಿಗೆ ಅಥವಾ ಒರೆಯಾವಿನ ಬೆನ್ನು ಹತ್ತಿದ್ದೇವೆ, ಅದು ಅಧಿಕಾರವಾಗಿರ್ಬೋದು, ಅಂತಸ್ತಾಗಿರ್ಬೋದು, ಅಥವಾ ಈ ಸೋಷಿಯಲ್ ಮೀಡಿಯಾದ ಮನ್ನಣೆ ಆಗಿರ್ಬೋದು ಅಲ್ವಾ?
ನಿಜ.
ನಮ್ಮೊಳಗಿನ ಹಾಲಹಳ್ಳವನ್ನು ನಾವು ಎಲ್ಲಾದರೂ ಮರೆತಿದ್ದೇವೆಯೇ? ಇದನ್ನ ಎಲ್ಲರೂ ಯೋಚಿಸಬೇಕಾದ ವಿಷಯ.